ಬೇಗ ಈಶ್ವರಪ್ಪ ಹಿಂಗ ಒದ್ರಿ ಒದರಿ ಒದರಿ ಈಗ ಕುಂತಾನ ಅದಕ್ಕೆ ಮಾನ್ಯ ಮುದಿ ಕೇಳ್ತಿತ್ ಹೇಳ ನನಗ ಒಂದ್ ಎಮ್ಮಿ ಕರ ಮನೆಗೆ ಹಿಂಗತಿತ್ತು ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆ ಒಂದೈತಿ ಐತಿ ಎಮ್ಮಿ ದೊಡ್ಡ ಎಮ್ಮಿ ಗೊಡ್ಡಿ ಎಮ್ಮಿ ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದ್ ಗೊಡ್ಡ ಎಮ್ಮಿ ಐತಿ ಗೊತ್ತಿಲ್ಲ ಅವನ ಚೂಟು ಬೂಟು ಹಾಕೊಂಡು ಒಂದು ಕೇಸಾ ಹಾಕೊಂಡು ಹೇಳ್ತಮ್ಮ ಎಲ್ಲಾ ಜಾತಿಗೂ ಬೇಯತೆ ಯಾರು ಬಿಟ್ಟಿಲ್ಲ ಹಾಲ್ ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಪಂಚಮ ಸಾಲಿಗೆ ಓಟ್ ಹಾಕ್ಬೇಡ ಅಂತನ ಅಲ್ಪಸಂಖ್ಯಾತರಿಗೆ ಓಟ್ ಅಂತಾನ ಅದು ಹೋದ್ರತತಿ ಬಾಳ ಸಾರ ಗೊಡ್ಡಿಮ್ಮೆ ಅದು ಅದು ಹಿಂದುದು ಇಲ್ಲ ಏನೂ ಇಲ್ಲ ಅದಕ್ಕೆ ಒದ್ರ ಚಟತಿ ಅದಕ್ಕೆ ಮನೆ ಹೇಳಿ ಸೂಕ್ಷ್ಮವಾಗಿ ನೀನೇನು ಪಂಚಮ ಸಾಲಿಗೆ ಒಬ್ಬರ ಹುಟ್ಟಿಲ್ಲ ನಿನ್ನ ಏನು ಪಂಚಮ ಸಾಲಿ ಸಮಾಜಿಲ್ಲ ನೀವು ಇಲ್ಲ ನೀನು ಬಾಯಿ ಬಂದ್ ಮಾಡಿದಿ ಭಾಳ ಚಲೋ ನೀನು ಇದೇ ರೀತಿ ಒದಗಿದೆ ಅಂದ್ರೆ ಈಶ್ವರ ಅಪ್ಪನಗತಿ ನಿನಗೆ ಬಂದ ಬರುತ್ತೆ ಏನು ವದರ್ತಾನೆ ವದರ್ದು ಒದ್ರದಂದ್ರೆ ಎತ್ತ ಅವ್ರಿಗೆ ಓಟ್ ಆಗ್ಬಾರ್ದಂತೆ ಇವ್ರಿಗೆ ಗೋಟಾಗ್ಬಿಡದಂತೆ ಇವ್ರಪ್ಪು ಮಾಡಿ ನನ್ನ ದೇಶ ಇವ್ರಪ್ಪನ್ ಮಾಡಿ ಮಾಡಿದ್ರೆ ಜಾತಿ ನೀನು ಬರ್ಬೋದು ನಿನ್ನ ಬಗ್ಗೆ ಮಾತಾಡ್ಕೊಡು ಏನ್ ಎಲ್ಲಿ ಹೋದ್ರು ಅಲ್ಪಸಂಖ್ಯಾತರನ್ನು ಬೇಯೋದು ಇವನಾಗ ಹಿಂದ ಜೆಡಿಎಸ್ ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೋಪಿ ಇಟ್ಟುಕೊಂಡು ಟಿಪ್ಪು ಸುಲ್ತಾನ್ ಇವ ಎಲ್ಲ ಮಾಡ್ಯಾರ ಈಗ ಬೇಡ ಅಂದ್ಬ್ರೆ ಏನ್ ಎತ್ತಾಗ ಮಾತಾಡೋದು ಎಲ್ಲರೂ ಇವನೊಬ್ಬರ ಹುಟ್ಟುಬಿಟ್ಟು ಪಶ್ಚಿಮ ಸರ್ಯಾರ ಮತ್ತ ಯಾರು ಹುಟ್ಟೇ ಇಲ್ಲ ನಾವು ಬೇರೆದು ಹ ಏಲಾದ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮ್ಗೆ ಇವಾಗ ಎಲ್ಲಿ ಇದ್ದ ಅನ್ನೋದು ಅದಕ್ಕೆ ಬಾಯಿ ಬಂದ್ ಮಾಡಿದ್ರು ಚಲೋ ಯಾಕಂದ್ರೆ ಹೇಳ್ತಿದ್ರು ಮನೆ ಮುದುಕಿ ನೋಡ ಅಯ್ಯಪ್ಪ ಬಹಳ ಹೊದ್ರಿತ್ತಿದ್ ಎಮ್ಮಿಕರ ಒದ್ರ ಮುಂಚೆ ಸತ್ತ ಬಿಡ್ತ ನೀವು ಹಂಗ ಆಗತ್ ಗಿ ಒದ್ರಿ ಒದ್ರಿ ಬಾಯಿ ಒದರಿ ಒದರಿ ಸಹಾಯ ಪರಿಸ್ಥಿತಿನೇ ಐತ ಅಟ್ಟ ಈಗ ಒದರದ ಅವ್ನ ಗತಿ ಏನೇ ಇಲ್ಲ ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಓದಿರ್ತಾನ ಬೇರೆ ಪಕ್ಷದವ್ರ ಬಗ್ಗೆ ಓದಿರ್ತಾನ ಎಲ್ಲಾ ಜಾತಿಯವ್ರ ಬಗ್ಗೆನೂ ಓದಿರ್ತಾನ ಮದ್ರದೊಂದ್ರ ಹುಷಾರು ಚೆನ್ನಾಗಿ ಅದಕ್ಕೆ ಅದು ಹೋದ್ರ ಕಾಯದ ಖಾಲಿ ಆಗಲ್ಲ ಅದಕ್ಕೆ ದಯವಿಟ್ಟು ಯಾರು ತೆರಿಗೆ ಇಡಿಸ್ಕೊಬಾರ್ರಿ ಇವತ್ತು ತಾವೆಲ್ಲರೂ ಯಾರ ಮಾತುಗೂ ಹೋಗ್ಕೊಡ್ಬಾರೀ